ನಮ್ಮ ವಕ್ಕಲೇರಿ ನಮ್ಮ ಹಿರಿಯ ಮುಖಂಡರು ರಾಜಣ್ಣವ್ರು ಮಾತಾಡಿದ್ದಾರೆ ನಿನ್ನೆ. ಕಾಂಗ್ರೆಸ್ ಪಕ್ಷ ಈ ವೇಮಗಲ್ ಚ ಪಟ್ಟಣ ಪಂಚಾಯತಿ ಚುನಾವಣೆಯಲ್ಲಿ ಏನು ಸೋಲಿಗೆ ಕಾರಣ ದಲಿತ ಮುಖಂಡರನ್ನ, ಅಲ್ಪಸಂಖ್ಯಾತ ಮುಖಂಡರನ್ನ, ಬೇರೆ ಬೇರೆ ಸಮುದಾಯದ ಮುಖಂಡರುಗಳನ್ನ ಕಡೆಗಣಿಸಿರ್ತಕ್ಕಂಥದ್ದು ಅಂತ. ನೀವೇ ತಾನೇ ಮೊದಲು ಕೊತ್ತೂರು ಮಂಜಣ್ಣವ್ರನ್ನ ಕರ್ಕೊಂಬಂದು ಇಲ್ಲಿ ಜೊತೆಲಿ ಓಡಾಡಿಸಿದ್ದು. ಯಾಕೆ ಈಗ ಮತ್ತೆ ಅವರಿಂದ ದೂರ ಹೋಗಿದ್ರೆ? ಅದಕ್ಕೆ ಮೊದಲು ಉತ್ತರ ಕೊಡ್ರಿ. ಕೊತ್ತೂರು ಮಂಜಣ್ಣ ಅನಿಲ್ ಅಣ್ಣ ಜೊತೆ ನೀವು ಇದ್ರಲ್ಲ, ಈಗ ದೂರ ಯಾಕೆ ಹೋಗಿದ್ದೀರ? ಅದಕ್ಕೆ ಮೊದಲು ಉತ್ತರ ಕೊಡಬೇಕಲ್ಲ. ಅದಾದ ನಂತರ ನೀವು ವೈಯಕ್ತಿಕ ಟೀಪೆ ಟಿಪ್ಪಣಿಗಳು ಮಾಡ್ಕೊಳ್ರಿ, ಬೇಡ ಅಂತ ಹೇಳಲ್ಲ. ಅದು ಬಿಟ್ಬಿಟ್ಟು ಸೋಲಿಗೆ ಕಾರಣ ಏನು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಈ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲವು ಹಿತಾಸಕ್ತಿಗಳು ಸುಮಾರು ನಾವು ಹೇಳ್ಬಾರ್ದು, ಹೆಸರು ಹೇಳ್ಬಾರ್ದು, ಮುಂದಿನ ದಿನಗಳಲ್ಲಿ ಹೆಸರು ಹೇಳ್ತೀವಿ. ಒಬ್ಬ ಕೋಲಾರ ಜಿಲ್ಲೆಯ ಶಾಸಕರು ಕೂಡ ನನಗೆ ಫೋನ್ ಮಾಡಿ ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ಬೇಡ್ರಿ ಅಂತ ಹೇಳ್ತಾರೆ. ಕಾಂಗ್ರೆಸ್ ಪಕ್ಷದ ಶಾಸಕರು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ಬೇಡ್ರಿ ಅಂತಂದಾಗ ಇಲ್ಲಿ ಯಾವ ಮಟ್ಟಕ್ಕೆ ವ್ಯವಸ್ಥೆ ನಡೀತಾ ಇದೆ ಅಂತ. ಅದಕ್ಕೊಂದು ಒಂದು ಪಟಾಲಂ ಗುಂಪು, ಅದಕ್ಕೊಂದು ನಾಲ್ಕೈದು ಗುಂಪುಗಳು ಕೆಲಸ ಮಾಡೋದು ಹದಿನೈದು ಹದಿನೇಳು ವಾರ್ಡಲ್ಲಿ. ಇವತ್ತು ಬೇರೆ ಬೇರೆ ಗುಂಪುಗಳು. ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಏನಾದರೂ ಹಿನ್ನಡೆ ಆಗಿದೆ ಅಂತಂದರೆ ಈ ಯಾರು ವ್ಯಕ್ತಿಗಳು ಕೆಲಸ ಮಾಡಿದ್ದಾರೆ, ಕಾಣದ ಕೈಗಳಲ್ಲೆಲ್ಲ ಏನು ಕೆಲಸ ಮಾಡಿದ್ದಾರೆ ಅವರೇ ಕಾರಣರಾಗ್ತಾರೆ. ಅವ್ರಿಗೆಲ್ಲ ಮುಂದಿನ ದಿನಗಳಲ್ಲಿ ಏನು ಉತ್ತರ ಸಿಗುತ್ತೋ ಸಿಕ್ಕೇ ಸಿಗುತ್ತೆ. ಭಗವಂತನು ಕೂಡ ಅವ್ರಿಗೆ ತಕ್ಕ ಶಿಕ್ಷೆ ಕೊಡೋದ್ರಲ್ಲಿ ಎರಡು ಮಾತಿಲ್ಲ. ವಕ್ಕಲೇರಿ ರಾಜಪ್ಪಣ್ಣ ಸಹ ಇವತ್ತೇನು ನಿನ್ನೆ ಕೊಡು ನೋಡಿದ್ವಿ ಆ ವಿಡಿಯೋಗಳಲ್ಲಿ. ನಮ್ಮದು ಕಾಂಗ್ರೆಸ್ ಪಕ್ಷ ಒಂದು ಪಾರ್ಟಿ, ಒಂದು ಮನೆಯಲ್ಲಿದ್ದಾಗ ಒಂದು ಕುಟುಂಬ. ಆ ಕುಟುಂಬದಲ್ಲಿ ಮನೆ ಮಕ್ಕಳಾದಂಥವ್ರು ನಾವು ಯಾರು ಕರಿಬೇಕು? ನಿಮ್ಮನ್ನು ಬಂದು ಕೆಲಸ ಮಾಡಿರಿ, ಇಲ್ಲಿಗೆ ಹೋಗಿ ಕೆಲಸ ಮಾಡಿ, ಇಲ್ಲಿಗೆ ಹೋಗಿ ಕೆಲಸ ಮಾಡಿ ಅಂತ ಯಾರು ಹೇಳಬೇಕು? ನಿಮ್ಗೆ ಅಂಥ ಕಾಳಜಿ ಇದ್ದರೆ ಕಾಂಗ್ರೆಸ್ ಪಕ್ಷದ ಮೇಲೆ ಬಂದು ಕೆಲಸ ಮಾಡ್ಬೇಕಾಗಿತ್ತು ಹದಿನೇಳು ವಾರ್ಡಲ್ಲೂ. ಯಾರು ಕರಿಬೇಕು ಮನೆ ಮಕ್ಕಳನ್ನ? ನೀವು ನೀವು ಕಾಂಗ್ರೆಸ್ ಪಕ್ಷದ ಮನೆ ಮಕ್ಕಳು ಅಂತ ಹೇಳ್ಕೊತ ಇದ್ದಾಗ ಕರೆಯೋದ್ಯಾರು? ಜವಾಬ್ದಾರಿ ನಿಮ್ಗಿರ್ಬೇಕು. ಬಂದು ಕೆಲಸ ಮಾಡ್ರಿ ಹದಿನೇಳು ವಾರ್ಡಲ್ಲೂ. ಗೆಲ್ಸ್ಕೊಂಬಂದು ನೋಡಪ್ಪ ನಾವು ಗೆಲ್ಸ್ಕೊಂಬಂದಿದ್ದೀವಿ ಅಂತ ಕೇಳ್ರಿ. ಅದು ಬಿಟ್ಬಿಟ್ಟು ಮಾತಾಡೋ ಓಡಾಡಿದ್ರು, ಇಬ್ಬರೇ ಓಡಾಡಿದ್ರು, ಯಾರನ್ನೂ ಕರೀಲಿ. ಯಾರನ್ನ ಕರಿಬೇಕು? ಮನೆ ಮಕ್ಕಳನ್ನ ಕ ಕರೆಯೋಂಥ ಸಂಪ್ರದಾಯ ಇದೆಯಾ? ಹೋದ್ರಗಳು ಒಂದು ಕುಟುಂಬದಲ್ಲಿದ್ದಾಗ ಇದೆಯಣ್ಣ? ಇವೆಲ್ಲ ಕೂಡ ದಯವಿಟ್ಟು ಬಿಡಬೇಕು. ಸೋಲಾಗಿದೆ, ಸೋಲನ್ನು ಒಪ್ಕೊಳ್ಳೋಣ. ಗೆದ್ದಂಥ ಅಭ್ಯರ್ಥಿಗಳು ಒಳ್ಳೇದಾಗಲಿ, ಅಭಿವೃದ್ಧಿ ಕೆಲಸ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಕೆಲಸಗಳು ಮಾಡಲಿ, ಶಾಸಕರು ಮತ್ತು ಎಮ್ ಎಲ್ ಸಿ ಅವ್ರನ್ನ ವಿಶ್ವಾಸಕ್ಕೆ ತಗೊಂಡು ಅಭಿವೃದ್ಧಿ ಮಾಡಲಿ ಅಂತ ನಾವು ಕೂಡ ಆಸೆ ಇಟ್ಕೊಂಡಿದ್ದೀವಿ. ಆದರೆ ಎಲ್ಲೋ ಒಂದು ಕಡೆ ಬರೀ target M L C M L A Kothur Manjanna, M L C Anil ಅಣ್ಣ, ಇವ್ರನ್ನೇ ಟಾರ್ಗೆಟ್. ಏನು ಟಾರ್ಗೆಟ್ ಇದು?
ಹೇಳ್ತಾರೆ ವೆಂಕಟಮುನಿಯಪ್ಪನವರು ಜೊತೆ ಇದ್ದು ಏನೇನೋ ಮಾಡಿದ್ರು ಅಂತ ಹೇಳ್ತಾರೆ. ಎಲ್ಲರದು ಗೊತ್ತಿದೆ, ಎಲ್ಲರ ಚರಿತ್ರೆಗಳು ಗೊತ್ತಿದೆ. ರಾಜಕಾರಣದಲ್ಲಿ ಯಾರು ಯಾರಿಗೂ ಇದಲ್ಲ. ಯಾರು ಬೇಡ ನಡೆದು ಬಂದ ದಾರಿನ ಒಂದು ಸಲ ಎಲ್ಲರೂ ಕೂಡ ಮೆಲ್ಕು ಹಾಕ್ಕೊಂಬಿಟ್ರೆ ಬಂದ ದಾರಿನಲ್ಲಿ ಭಾಳಷ್ಟು ಏರುಪೇರುಗಳಾಗಿರ್ತದೆ, ತಪ್ಪುಗಳು ಕೂಡ ಆಗಿರ್ತದೆ, ಅದು ತಿದ್ದುಕೊಂಡು ಮೇಲೆ ಕೂಡ ಬಂದಿರ್ತಾರೆ. ಈ ಸೋಲಿಗೆ ನಾವು ಕಾರಣ ಏನು ಅನ್ನೋದು ಎಲ್ರಿಗೂ ಗೊತ್ತಿದೆ. ಕಾರಣದ ಕೈಗಳು ಕೆಲಸ ಮಾಡಿದ್ದಾರೆ. ಶಾಸಕರು ಒಳ್ಳೆ ರೀತಿ ಕೆಲಸವನ್ನು ಈ ಭಾಗದಲ್ಲಿ ಮಾಡ್ತಾ ಇದ್ದಾರೆ. ಎಮ್ ಎಲ್ ಸಿ ಅನಿಲ್ ಅಣ್ಣವ್ರು ಕೂಡ ಮಾಡ್ತಾ ಇದ್ದಾರೆ. ಇವತ್ತು ನೋಡ್ಬೋದು, M L M L A ಎಲೆಕ್ಷನಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಕೊತ್ತೂರು ಮಂಜಣ್ಣ ಚುನಾವಣೆಯಲ್ಲೇ ಕೂಡ ಎಷ್ಟು ಓಟ್ ಬಂದಿದೆ ನೋಡ್ಬೋದು. ಕುರುಬರಳ್ಳಿ ನೂರ ಹತ್ತೊಂಬತ್ತು ಓಟ್ ಬಂದಿತ್ತು, ಇವತ್ತು ಇನ್ನೂರ ಹದಿನೆಂಟು ಓಟ್ ಬಂದಿದೆ. ಸರಾಸರಿ ನೂರು ಓಟ್ ಜಾಸ್ತಿ ಆಗಿದೆ. ಅದೇ ರೀತಿ ನಮ್ಮ ಕಲ್ವಾ ಚಿಕ್ಕೊಲಬಿ ನಮ್ಮೂರು, ನಾನು ಇರ್ತಕ್ಕಂಥ ಊರು, ಕಾಂಗ್ರೆಸ್ಗೆ ಎಮ್ ಎಲ್ ಎ ಎಲೆಕ್ಷನಲ್ಲಿ ಕೊತ್ತೂರು ಮಂಜಣ್ಣಗೆ ಬರೀ ಇನ್ನೂರ ಏಳು ಓಟ್ ಬಂದಿತ್ತು, ಇವತ್ತು ಮುನ್ನೂರ ಎಂಟು ಓಟ್ ಬಂದಿದೆ, ನೂರೊಂದು ಓಟ್ ಜಾಸ್ತಿ ಆಗಿದೆ. ಅದೇ ರೀತಿ ಮಲ್ಪನಹಳ್ಳಿಗೆ ಹೋಗೋಣ, ಮಲ್ಪನಹಳ್ಳಿನಲ್ಲಿ ಕೂಡ ಹಂಗೆ ಆಗಿದೆ. ಬರೀ ನೂರ ಎಪ್ಪತ್ತಾರು ಓಟ್ ಬಂದಿತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆ ಎಮ್ ಎಲ್ ಎ ಚುನಾವಣೆಯಲ್ಲಿ, ಇವತ್ತು ಇನ್ನೂರ ನಲವತ್ತೆಂಟು ಓಟ್ ಮಲ್ಪನಹಳ್ಳಿಯಲ್ಲಿ ಕೂಡ ಬಂದಿದೆ. ಅದೇ ರೀತಿ ನಾವು ಬಂದರೆ ಮಡಿವಾಳ, ಇದು ಹೇಳ್ತಾ ಹೋದರೆ ಭಾಳಷ್ಟು ಲಿಸ್ಟ್ ಭಾಳಷ್ಟು ಇದೆ. ಮಲ್ಪನಹಳ್ಳಿನಲ್ಲಿ ಎರಡು ಸಾವಿರ ಎರಡು ಸಾವಿರದ ಇಪ್ಪತ್ತ್ಮೂರು ಎಮ್ ಎಲ್ ಎ ಚುನಾವಣೆಯಲ್ಲಿ ಬರೀ ನೂರ ಐವತ್ತೆರಡು ಓಟು ಎಮ್ ಎಲ್ ಎ ಕೊತ್ತೂರು ಮಂಜಣ್ಣವ್ರಿಗೆ ಬಂದಂಥದ್ದು. ಇವತ್ತು ಚುನಾವಣೆಯಲ್ಲಿ ನಮ್ಮೇನಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಲ್ಲಿ ಗೆದ್ದಿದ್ದಾರೆ, ನಾನ್ನೂರ ನಲವತ್ತೊಂಬತ್ತು ಓಟ್ ಬಂದಿದೆ ಕಾಂಗ್ರೆಸ್ಗೆ. ಇದೆಲ್ಲ ಕೂಡ ನೀವು ಕಣ್ಣಿಗೆ ಕಾಣ್ತಾ ಇಲ್ವಾ? ಯಾಕೆ ಮತ ಮತ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಎಮ್ ಎಲ್ ಎ ಚುನಾವಣೆಗೆ ಹೋಲಿಸ್ಕೊಂಡ್ರೆ, ಈಗ ಎರಡು ಸಾವಿರದ ಇಪ್ಪತ್ತೈದು ಪಟ್ಟಣ ಪಂಚಾಯತಿ ಚುನಾವಣೆಗೆ ಹೋಲಿಸ್ಕೊಂಡ್ರೆ ಕಾಂಗ್ರೆಸ್ ಪಕ್ಷದ ಮತಸಂಖ್ಯೆ ಹೆಚ್ಚಾಗಿದೆ. ಇವೆಲ್ಲ ಕೂಡ ಗಮನಿಸಬೇಕು. ನೀವು ಏನು ಯೂಟ್ಯೂಬ್ಗಳಲ್ಲಿ ಮಾತಾಡ್ತಕ್ಕಂಥದ್ದು, ಎಲ್ಲೋ ಅಂಗಡಿಗಳು ಟೀ ಹೋಟ್ಲ್ಗಳ ಹತ್ರ ಬಂದಾಗ ಮಾತಾಡೋಕೆ ಮಾತಾಡ್ತಿರಲ್ಲ, ಇದನ್ನೆಲ್ಲ ಗಮನಿಸಿ ಅಂಕಿ ಅಂಶ ನೋಡಿಕೊಂಡು ನೀವು ದಯವಿಟ್ಟು ಮಾತಾಡ್ರಿ. ನಿಮ್ಮ ಬಗ್ಗೆ ಗೌರವ ಇದೆ, ಯಾಕಂದ್ರೆ ನೀವು ಸಮಾಜದ ಮುಖಂಡರುಗಳಾಗಿದ್ದೀರಿ. ನಿಮ್ಮನ್ನು ಕೂಡ ನಾವೆಲ್ಲ ಮಾರ್ಗ ಮಾರ್ಗದರ್ಶಕರು ಅಂದ್ಕೊಂಡು ನಾವು ಫಾಲೋಅಪ್ ಮಾಡ್ತಾ ಇದ್ದೀವಿ. ನೀವು ಹೇಳುವಂಥ ಹೇಳಿಕೆ, ಕೊಡುವಂಥ ಹೇಳಿಕೆಗಳು ನಮಗೂ ಕೂಡ ಇರ್ಸುಮುರ್ಸಾಗ್ತದೆ. ದಯವಿಟ್ಟು ಅದೆಲ್ಲ ಕೊಡಬಾರ್ದು. ಓಳಿ ಪ್ರಕಾಶ್ ಅಣ್ಣ ಇರ್ಬೋದು, ಒಕ್ಲೆ ರಾಜಪ್ಪಣ್ಣ ಇರ್ಬೋದು, ಬೇರೆ ಬೇರೆ ಮುಖಂಡರುಗಳಿರ್ಬೋದು, ದಯವಿಟ್ಟು ಹೇಳಿಕೆ ಕೊಡೋದಕ್ಕಿಂತ ಮುಂಚೆ ಅಂಕಿ ಅಂಶ ನೋಡ್ಕೊಂಡ್ರಿ. ಚುನಾವಣೆಯಲ್ಲಿ ಸೋಲು ಗೆಲುವು ಇದ್ದಿದ್ದೆ. ಈಗ ವರ್ತೂರು ಪ್ರಕಾಶ್ ಎರಡು ಸಲ ಸೋತ್ರಲ್ಲ, ಆ ಚುನಾವಣೆಗೆ ಯಾರು ಹೊಣೆ? ಹಾಗಾದ್ರೆ ಇವರೇ ಹೊಣೆನಾ? ಈಗ ಮಾತಾಡ್ತಾರ ಹೊಣೆನಾ? ಸಿ ಎಮ್ ಆರ್ ಶ್ರೀನಾಥ್ ಮೊನ್ನೆ ಸೋತ್ರಲ್ಲ, ಅದಕ್ಕೆ ಯಾರು ಹೊಣೆ? ಇವರೇ ಯಾರೋ ಓಳ್ಳಿ ಪ್ರಕಾಶ್ ಹೊಣೆನಾ? ಅವರು ಕ್ಯಾಂಪೇನ್ ಮಾಡಿದ್ರಲ್ಲ ಅಲ್ಲಿ ಎಮ್ ಎಲ್ ಎ ಚುನಾವಣೆಯಲ್ಲಿ ಮೊನ್ನೆ ನಮ್ಮ ಓಳ್ಳಿ ಪ್ರಕಾಶ್ ಅವರು ಸಿ ಎಮ್ ಆರ್ ಶ್ರೀನಾಥ್ ಅವರು ಎಲೆಕ್ಷನಲ್ಲಿ ಮಾಡಿದ್ರು. ಹಂಗಾರೆ ಅವ್ರ ಚುನಾವಣೆಗೆ ಯಾರು ಹೊಣೆ? ಓಳ್ಳಿ ಪ್ರಕಾಶ್ ಅವ್ರ ಹೊಣೆನಾ? ಚುನಾವಣೆಯಲ್ಲಿ ಸೋಲು ಗೆಲುವು ಇದ್ದಿದ್ದು ಸಂವಿಧಾನಬದ್ಧವಾಗಿ ಒಂದು ಪ್ರಕ್ರಿಯೆ ನಡೀತದೆ. ಯಾರಿಗೂ ಒಂದು ಓಟ್ ಜಾಸ್ತಿ ಬರುತ್ತಾ ಗೆಲುವಾಗ್ತದೆ, ಒಂದು ಓಟ್ ಕಡಿಮೆ ಬಂದವರು ಸೋಲ್ತಾರೆ.
ಗೆದ್ದವ್ರು ಕೆಲಸ ಮಾಡಲಿ, ಸೋತವರು ಮುಂದಿನ ದಿನಗಳಲ್ಲಿ ಗೆಲುವಿಗಾಗಿ ಏನು ಮಾಡಬೇಕು ಕೆಲಸ, ಅಭಿವೃದ್ಧಿ ಕೆಲಸ ಮಾಡಿಕೊಂಡು ಜನಗಳನ್ನ ವಿಶ್ವಾಸಕ್ಕೆ ತಗೊಂಡೋಗೋಂಥ ಕೆಲಸ ಮಾಡುವಂಥ ಕೆಲಸ, ದ್ವೇಷ ತುಂಬುವಂಥ ಕೆಲಸ ಅಥವಾ ಬೇರೆ ಬೇರೆ ಜನಾಂಗಗಳನ್ನ ಎತ್ಕಟ್ಟುವಂಥ ಕೆಲಸ, ಯಾವುದೋ ಕೋಲಾರಲ್ಲಿ ಇರ್ತಕ್ಕಂಥ ವಿಚಾರಗಳನ್ನೆಲ್ಲ ತಗೊಂಬಂದು ಇಲ್ಲಿ ಹಳ್ಳಿಗಳಲ್ಲಿ ಹಾಕಿ. ಇವತ್ತು ಅದು ಪಟ್ಟಣ ಪಂಚಾಯತ್ ಮೊದಲನೇ ಚುನಾವಣೆ ಇದು. ಇವತ್ತು ಭಾಳಷ್ಟು ಅಭಿವೃದ್ಧಿ ಆಗಬೇಕು. ಈ ಕಡೆ we are Sudarshan ಸಾಹೇಬ್ರ ಕನಸು ಇದು, ಏನು ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿ ತಾಲೂಕು ಆಗ್ಬೇಕನ್ನೋರ್ದು ಅವ್ರದ್ದು ಕನಸು. ಬೇರೆ ಬೇರೆ ಕನಸು ಹೊತ್ತಿರ್ತಕ್ಕಂಥವ್ರು ಅಲ್ಲಿದ್ದಾರೆ. ಅವ್ರ ಜೊತೆ ನಮ್ಮ ಎಮ್ ಎಲ್ ಎ ಕೊತ್ತೂರು ಮಂಜಣ್ಣ ಇದ್ದಾರೆ, ಎಮ್ ಎಲ್ ಸಿ ಅನಿಲ್ ಅಣ್ಣವ್ರು ಇದ್ದಾರೆ. ಆ ಭಾಗದಲ್ಲಿ, ಆ ಚೌಡನಹಳ್ಳಿ ಭಾಗದಲ್ಲಿ ನಮ್ಮ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡ ಅಣ್ಣವರು ಇದ್ದಾರೆ. ಅವ್ರ ಜೊತೆ ಸುಮಾರು ಜನ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳು ಇದ್ದೀರಿ. ಅಭಿವೃದ್ಧಿಗಾಗಿ ಎಲ್ಲ ಏನು ಕೆಲಸ ಮಾಡಬೇಕು ಆ ಕೆಲಸವನ್ನೆಲ್ಲ ಮಾಡೋದಕ್ಕೆ ಪಾಪ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಕೋಲಾರಲ್ಲಿ ಬೇರೆ ಬೇರೆ ಕಡೆ ಇರ್ತಕ್ಕಂಥ ಸಮಸ್ಯೆಗಳನ್ನೆಲ್ಲ ತಕೊಂಬಂದು ಇಲ್ಲಿ ಹಾಕಿದಾಗ ಹಳ್ಳಿಗಳಲ್ಲೇ ವಾ ಏನು ವಾತಾವರಣ ಕೆಡಿದಾಗ ಯಾರು ಹೊಣೆ ಇದು? ದಲಿತ ಮುಖಂಡರನ್ನ ಕಡೆಗಣಿಸವ್ರೆ, ಅಲ್ಪಸಂಖ್ಯಾತ ಮುಖಂಡರುಗಳನ್ನ ಕಡೆಗಣಿಸವ್ರೆ, ಬೇರೆ ಬೇರೆ ಸಮಾಜದ ಮುಖಂಡರುಗಳನ್ನ ಕಡೆಗಣಿಸವ್ರೆ. ಬೆಂಕಿ ಹಚ್ಚುವಂಥ ಕೆಲಸ ದಯವಿಟ್ಟು ಬಿಡಬೇಕು ಯಾರೇ ಆದರೂ. ಇವತ್ತು ಸೋಲಾಗಿದೆ, ಸೋಲಿಗೆ ಏನು ಕಾರಣ ಅನ್ನೋದನ್ನು ನಮ್ಮ ಶಾಸಕರು ಪಾರ್ಟಿ ಅದನ್ನು ಡಿಸೈಡ್ ಮಾಡ್ತಾರೆ, ಅದನ್ನು ತೀರ್ಮಾನಗಳು ತಗೊಂತಾರೆ. ಆದರೆ ಈ ಸೋಲಿಗೆ ಕಾರಣದ ಕೈಗಳು ಭಾಳಷ್ಟು ಜನ ಕೆಲಸ ಮಾಡಿದ್ದಾರೆ. ಅವ್ರಿಗೆ ಮುಂದಿನ ದಿನಗಳಲ್ಲಿ ಉತ್ತರ ಕೊಡುವಂಥ ಕೆಲಸ ನಮ್ಮ ಶಾಸಕರು ಮಾಡ್ತಾರೆ, ನಮ್ಮ ಎಮ್ ಎಲ್ ಸಿ ಅವರು ಮಾಡ್ತಾರೆ ಅಂತ ಹೇಳ್ತಾ, ಇವತ್ತು ಏನು ಅಭಿವೃದ್ಧಿಗಾಗಿ ನಾವೆಲ್ಲ ಸೇರಿದ್ದೀವಿ. ಜನಾಂಗವನ್ನು ಇಟ್ಕೊಂಡು ನೀವು ಯಾವುದೇ ಕಾರಣಕ್ಕೂ ಮಾತಾಡಬೇಡ್ರಿ. ನಾವು ಕೂಡ ಜನಾಂಗದ ಮುಖಂಡರುಗಳೆಲ್ಲರೂ ಸೇರಿದ್ದೀವಿ. ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ನಾವು ಎಲ್ಲರೂ ಕೂಡ ಎಮ್ ಎಲ್ ಎ ಕೊತ್ತೂರು ಮಂಜಣ್ಣವ್ರ ಪರವಾಗಿ, ಎಮ್ ಎಲ್ ಸಿ ಅನಿಲ್ ಅಣ್ಣವ್ರ ಪರವಾಗಿ, we are Sudarshan ಸಾಹೇಬ್ರ ಪರವಾಗಿ, ಕಂದಾಯ ಪಕ್ಷದ ಕಂದಾಯ ಇಲಾಖೆ ಸಚಿವರಾದಂಥ ಕೃಷ್ಣ ಬೈರೇಗೌಡರ ಪರವಾಗಿ, ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವ್ರ ಪರವಾಗಿ, ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವ್ರ ಪರವಾಗಿ, ಇಡೀ ಕಾಂಗ್ರೆಸ್ ಪಕ್ಷದ ಪರವಾಗಿ ನಾವೆಲ್ಲರೂ ಕೂಡ ಇದ್ದೀವಿ. ಅಭಿವೃದ್ಧಿಗಾಗಿ ಕೆಲಸ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಇದ್ದೀವಿ. ನಮ್ಮ ರೈತ ಸಂಘ ಕೂಡ ಶಾಸಕರಂತೂ ಶಾಸಕರು ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ನೀಡಿದ್ದಾರೆ. ಅದರಿಂದ ನಾವು ಕೂಡ ಬೆಂಬಲವನ್ನು ಕೊಟ್ಟು ಕಾಂಗ್ರೆಸ್ ಪಕ್ಷದ ಜೊತೆ ಇದ್ದೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.